ಹರೇ ರಾಮ. ಎನ್ನ ಹರಿಗರು ಪಂಚ ಹೇಳುವಂತಹ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನೀಗ ಹೇಳುವಂತಹದ್ದು ಡ್ರಮ್ಮಿನ ವಿಷಯ. ಸಣ್ಣ ಇಪ್ಪಗ ಸಿಕ್ಕಾಪಟ್ಟೆ ಆಟ ಆಡಿಪದು ಬಿಸಿಲಿಂಗೆ. ಅಷ್ಟಪಗ ಬಂದು ಬಚ್ಚುತ್ತು, ಸಿಕ್ಕಾಪಟ್ಟೆ ಹಸ್ರಾವ್ತು. ಹಸ್ರಪಗ ನೀರು ಕುಡಿಯುದು, ನೀರು, ಬಾವಿ ನೀರು. ಬಾವಿ ತುಂಬ ಆಳಲಿದ್ದು, 22 ಕೋಲೆಲ್ಲ ಆಳಲಿಪ್ಪದು. ಹಂಗೆ ದಿನಕ್ಕೊಂದು ನಾಲ್ಕೈದು ಸರ್ತಿ ಹಂಗೆ ಬಾವಿಲಿ ನೀರು ಎಳುವುದು, ನೀರು ಎಳೆದು ತಂದು ಡ್ರಮ್ಮಿಲಿ ತಂದು ತುಂಬಿಸಿ ಮಡಗುವಂಥದ್ದು. ಡ್ರಮ್ಮಿಲಿ ತಂದು ತುಂಬಿಸಿ ಮಡಗಿ ನೀರು ಕುಡಿತಾ ಇಪ್ಪದು. ಅದು ತುಂಬ ಖುಷಿ ಆಯ್ತು ಕುಡಿಯಲು. ಎಂತ ಹೇಳಿದ್ರೆ ಆಸರೆಯನ್ನು ತಡೆತು, ತಂಪು ನೀರು. ಹಾಗೆ ಆ ತಂಪು ನೀರನ್ನ ಅಬ್ಬಬ್ಬ ಕುಡ್ಕೊಂಡಿಪ್ಪದು. ಹಾಗೆ ಈಗ ಅದು ಕಾಂಬಲ ಸಿಕ್ಕುವಂತಹದ್ದು ಅಪರೂಪ ಹೇಳಕ್ಕೂ. ಬಾವಿ ಇಪ್ಪದು ಅಪರೂಪದಲ್ಲಿ, ಹಳ್ಳಿಗಳಲ್ಲಿ ಹೊರತು ಪೇಟೆಗಳಲ್ಲಿ ತುಂಬ ಕಮ್ಮಿ ಇಪ್ಪಂಥದ್ದು. ಬೋರಿನ ನೀರು, ಹಾಗೆ ಬೇರೆ ಬೇರೆ ಪಂಚಾಯತ್ ನೀರು ಇದೆಲ್ಲ ಬತ್ತು. ಹಾಗೆ ಆ ನೀರನ್ನ ಕುಡ್ಕೊಂಡು ತುಂಬ ಖುಷಿ ಆಗುತ್ತದೆ. ಹಳೆಯ ನೆನಪು ಈಗ ಬರ್ತಾ ಇದ್ದು. ಹಾಗೆ ಅದು ಡ್ರಮ್ ಉಪಯೋಗ ಕಮ್ಮಿ ಆದ ಕಾರಣ, ಡ್ರಮ್ಮು ಈಗ ಬೇರೆ ಬೇರೆ ವಿಷಯಕ್ಕೆ, ಬೇರೆ ಬೇರೆ ಸಾಮಾನುಗಳೆಲ್ಲ ಉಪಯೋಗ ಆಗ್ತಾ ಇದ್ದು. ಹಾಗೆ ಅದರ ದೂರ ಮಡಗಿದ್ದಿಲ್ಲ, ಒಳಗೆ ಮಡಿಕೊಂಡು ಅದರ ಉಪಯೋಗ ಮಾಡ್ತಾ ಇದ್ದು. ಇದು ಡ್ರಮ್ಮಿನ ವಿಷಯ. ಇದು ನನ್ನ ವಿಷಯ ಆಗಿರ್ತು. ಹೀಗೆ ತೋಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಳ್ತಾ ನನ್ನ ವಿಷಯ ಇಲ್ಲಿಗೆ ಮುಗಿಸುತ್ತೆ. ಹರೇ ರಾಮ.